तुझे गागर नळाय लाव, पाणी सुटाय लागलं.
ನಿನ್ನ ಗೋಡ್ಯಾಗ ಕುಂದ್ರಿಸಿ ಬಿಡಳ, ತಳಗ ಹನಿ ಹನಿ ಬೀಳ. ಮ್ಯಾಲೆ ಮುಗುಳಿಗೆ ಹತ್ತೈತಿ ನಳ, ತಳಗ ಹನಿ ಹನಿ ಬೀಳ. ಚಂದಕೈ ರಾಣಿ ಗಾವುಲ ಗಾಡಿ ಬರ್ತಾ ಇದ್ದೀರು ಸಂಗ, ನಿನ್ನ ಗೋಡ್ಯಾಗ ಕುಂದ್ರಿಸಿ ವಿನಳ, ತಳಗ ಹನಿ ಹನಿ ಬೀಳ. ಮ್ಯಾಲೆ ಮುಗುಳಿಗೆ ಹತ್ತೈತಿ ನಳ, ತಳಗ ಹನಿ ಹನಿ ಬೀಳ.
ಸುಬ್ಬಕ್ಕ, ಏ ಸುಬ್ಬಕ್ಕ, ಅಲ್ರಿ ಅವನವನ ನೀರ್ ತರ್ತಾನಂತ ಹೇಳಿ ಹೋದಾಕ ಇನ್ನೂ ಆದ್ರೂ ಮನಿಗೆ ಬಂದಿಲ್ರಿ, ಇನ್ನೂ ಆದ್ರೂ ಮನಿಗೆ ಬಂದಿಲ್ಲ. ಏನ್ ಈಕಿ ನೀರು ತುಂಬಿಕೊಡೋದಾಳು, ಏನ್ ನಮ್ ದುಂಡಾಬ್ಗೋಡ್ ನೀರು ತುಂಬಿಕೊಡೋದಾಳು? ನನಗೆ ಒಂದೂ ತಿಳುವಲ್ತಾಗಿದ್ರಿ, ಒಂದೂ ತಿಳುವಲ್ತಾಗಿದ್ರಿ.
ಒಂದು ಕಾಲಾಗ ಚಪ್ಪಲ್ ಹೈ.
ಅದು ನೀರ್ ವಿಚಾರ ಬಿಡ್ರಿ. ಇಲ್ಲಿ ಈಗ ಬಂದ ನೋಡ್ರಿ, ಬಾಯಿ ಇಲ್ಲದ ಮಾತಾಡೋದ್ರ ಮೊಬೈಲ್ ಫೋನ್, ಕೂತ್ರು ಫೋನ್, ನಿತ್ರು ಫೋನ್, ಎದ್ರು ಫೋನ್, ಬಿದ್ರು ಫೋನ್, ಅತ್ರಾಗಂತೂ ಫಸ್ಟ್ ನಾಡ್ಗಂತೂ ಫೋನ್, ಹರಿವತ್ತೆರಡು ಸಂಡಾಸ್ ಹೋದ್ರೂ ಫೋನ್. ಅದು ಫೋನ್ ವಿಚಾರ ಬಿಡ್ರಿ. ಇಲ್ಲಿ ಯಾರೋ ಏನೋ ಲೊಚಕ್ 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 ಚಿಪ್ಕೋತ್ ನಿಂತಾರಲ್ಲ. ಸುಬ್ಬಕ, ಏ ಸುಬ್ಬು, ಸುಬ್ಬಿ, ಏ ನಿನ್ನ ಅವನ ಸುಬ್ಬಿ
ಯಪ್ಪ
ಹೇಳ ಯವ್ವ.
ಯಪ್ಪ, ಬಿಸಿಲು ಬಾಳ ಇತ್ತಲ್ಲ, ಅದಕ್ಕ ತಂಪಾಗ್ಲಿ ಅಂತ ಐಸ್ ಕ್ರೀಮ್ ತಿನ್ನಕ್ ನಿಂತೀನಿ. ಐಸ್ ಕ್ರೀಮ್ ಎಲ್ಲೈತಿ?
ಅಲ್ಲ ನಿನ್ನವನ,
ಐಸ್ ಕ್ರೀಮ್ ಆಗೋ ನಮಗ್ ಜನ್ಮ ಹಂಗೈತಿ, ಏನು ಮಾಡೋದು?
ಎಲ್ಲ ಪುಕ್ಸಟಿ ಭಾಷೆ ಇರೋಣ ಇವ್ರು.
ಅಲ್ಲ ನಿನ್ನವನ ನೀರ್ ತರ್ತಾನಂತ ಹೇಳಿ ಹೋದಾಕಿ ಈ ಗಡ್ಡದ ಸಾಬ್ ಜೊತೆ ಏನ್ ನಿನ್ನ ತಗದ? ಏ ತಮ್ಮ, ನಿಂದ ಯಾವೂರ್ಲೆ, ನಿನ್ನ ಹೆಸರೇನ?
मेरा नाम जी अकबर साहब, मीरा साहब पकाली जी। मेरा घर यहाँ जो रास्ता पाने सामने चाहिए जी। हजार प्लेटा है मेरे, सौ जाका है, दो मंजिली
ಹಾ ಹಾ
ಹಿಂಗಂದ್ರೇನು?
बिल्डिंग है, एक एक्सेल है, एक स्कूटी है।
ಹಾ
ಎಲ್ಲ ಸುಳ್ಳ, ಏನೂ ಇಲ್ಲ. ಒಂದು ಸೈಕಲ್ ಒಂದೈತಿ, ಮುರುಕ್ ಸೈಕಲ್.
गांव में उधार ज्यादा होने में आइसक्रीम बेच लेता है हमें।
ಅಂದಂಗ ನಿನ್ನ ಹೆಸರು ಎಲ್ಲಿ ತಮ್ಮ?
इतना क्या बहु मारे क्या मैं? हाँ अकबर रे बाबा, पकाले अकबर रे।
ಕಾಲ್ಯಾಕ ಬರ ಹಾ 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 ತೆರ ಕತ್ತಾ ಬಡ है रे ಬಾ ನಾಮ.
हाँ ए बाबा, मेरा नाम की मेरा भी बड़ा है, देखते का मैं भी रहा है बच्चे.
नको रे बाबा नको, मेरा मजे दिख नहीं तेला देखो मैं क्या करन दे.
मैं देखता हूँ क्यों करते क्या रे ये कंटे मामा, कंटे मामा एक
बोल बा.
ಯಪ್ಪೋಯ್ ಯಪ್ಪೋಯ್ ಪಪ್ಪ ಡ್ಯಾಡಿ
जराच. ಆಹಾ
ಹೇಳ ಯವ್ವ.
ನೀವು ನಮ್ಮ ಅಪ್ಪಗಳನ್ನು
ಗದ್ದನಂಗ್ ದದ್ದಡಂಗ್ ನಂಗಡಂಗ್ ಗದ್ದ.
ಗಣ ತಿಂಡಿಯವ್ರು ಅದಾರ ಮತ್ತೆ ಇವ್ರು ನೋಡ ಅಪ್ಪ ಅಣ್ಣ ನೀವು ನಾನಿನ್ನ ಬಿಸಿಲಾಗ ಹುಟ್ಟಿದ್ದೆ.
ಹಾ ಇಲ್ಲಕ್ಕ ಯವ್ವ ಮಗಳ.
ಯಪ್ಪ ಇವಂದು ಗಣ ದೊಡ್ಡದೈತೆ ಅಂತ.
ಹಾ ಹೇಳ. ಹೌದು ನಾನು ಯಾಕ ನೋಡಕ್ ಹೋಗಿದ್ದೆ ನಿನ್ನ?
ಏ ಮಾಮಾರ, ತಪ್ಪು ತಿಳ್ಕೊಂಡಿರಿ ನೀವು, ತಪ್ಪು ತಿಳ್ಕೊಂಡಿರಿ.
ಹಾ
ನಂದ ನಾ ಏನ ತೋರ್ಸಿಲ್ಲಕಿಗೆ. ನಂದ ಕೆಲಸ ಬಹಳ ಬಡ ಐತೆ ಅಂತ ಹೇಳಕತ್ತಾಳ್ರಿ, ಕೆಲಸ ಬಡ ಐತೆ ಅಂತ ಹೇಳಕತ್ತಾಳ.
ಹಾ ಹಾ ಹಾ
ಅಂದಂಗ ಜರಾನ ನಿಮ್ಮ ಹುಡುಗಿನ ಹಿಡ್ದು ಕಟ್ಟಬೇಕು ಮಾಡಿದೇನ್ರಿ, ಹಿಡ್ದು ಕಟ್ಟಬೇಕು ಮಾಡಿದೇನ.
ಏನ ಕಟ್ಟಬೇಕು ಮಗನ?
ಮಾಮಾರ ತಾಳಿ ರೀ, ತಾಳಿ ಕಟ್ಟಬೇಕು ಮಾಡಿದೇನ್ರಿ ತಾಳಿ.
ಕಂಡ ಕಂಡವ್ರು ನನ್ನ ಮಗಳೇನು ಹಾಜಾಗ ಬಿದ್ದಿಲ್ಪ ಕೊಡಾಕ.
ಹಾ
ನನ್ನ ಮಗಳನ್ನ ಶ್ರೀರಾಮಚಂದ್ರ ಒಡ ಹುಡುಕಿ ಮದ್ವಿ ಮಾಡಿ ಕೊಡ್ತಾನ ಮದ್ವಿ.
ಹಾ ಹಲೋ
ಮಗಳ ಸುಬ್ಬಕ್ಕ, ನಿನಗ ನಾಳೆ ನಮ್ಮ ಶೇರ್ಯಾಗಳ ಮನು ನೋಡಕ್ ಬರ್ತಾನಂತ, ಹೋಗು ನಡಿವ.
ಹಾ
ಹೋಗೋಣ ಅಯ್ಯಪ್ಪ, ನಾ ಇನ್ನು ಬರ್ಲ್ಯಾ?
ಹಾ
ಇಲ್ಲ. ಏ ಕಟ್ಟಪ್ಪಮ್ಮ,
ಇದೊಂದು ಹಾಟಲ್ ಅಂತ ಹೊಟ್ಟೆ ಬಿಡ್ಕೊಂಡ್ ಮುಂದೆ ಬರ್ತೆ ಸರ್ ನಿಂದ್ರ ಕಡೆ.
ಏನ್ ಮಾಡೋದು ಯವ್ವ?
ಏ ಕಟ್ಟಪ್ಪಮ್ಮ, ಶೇರ್ಯಾಗಳು ಮಣ್ಣನ ಹೆಸರು ತಗೋಬ್ಯಾಡ ನೀ.
ಹೇಳ. ಯಾಕ?
ನನ್ನಂತ್ಯಾಕಿಲ್ಲದ ಅವನಂತ್ಯಾಕ ಏನೈತಿ ಏನೈತಿ ಮಣ್ಣುನ ಹಂತ್ಯಾಕ ಏನೈತಿ ಐತಿ?
ಅವಂದ ಕೆಂಪಗೈತಿ, ಅವಂದ ಕೆಂಪಗೈತಿ, ಅವಂದ ಕೆಂಪಗೈತಿ.
ಹುಬ್ಬಳ್ಳ್ಯಾಗಿಲ್ಲದು, ಗದಗದಾಗಿಲ್ಲದು, ಹುಬ್ಬಳ್ಳ್ಯಾಗಿಲ್ಲದು, ಗದಗದಾಗಿಲ್ಲದು ಅಂತ ಅದೇನೈತಿ ಒಳಗ ಏನೈತಿ ಅಂತ ಅದೇನೈತಿ ಒಳಗ.
ಅವಂದ ಹಂತ
ನಿನ್ನ ಕನ್ನಡ ಅರ್ಥ ಕೂಡ ಯಾರಿಗೆ ಗೊತ್ತ? ಅವಂದು ಕೆಂಪೈತೆ ಅಂತ ಹೇಳಿನಿಲ್ಲ ಮಾರಿ.
ಅವಂದ ಹಂತ ಇಟ್ಟು ದೊಡ್ಡದ ಮೊಟ್ಟೆ ಸಾಮಾನ ಐತಿ, ಮೊಟ್ಟೆ ಸಾಮಾನ ಐತಿ.
ನನ್ನ ಹಂತ್ಯಾಕ ಅವನ ಹಂತದ ಸಾಮಾನ ಐತಿ, ನಂದು ಸಾಮಾನ ಐತಿ.
ಅವಂದ ಹಂತಗ ನೋಡಿದ್ರ ಮೊಟ್ಟೆ ಅಂತ ಹೊಟ್ಟಿ ಐತಿ, ಮತ್ತೆ ಹೊಟ್ಟಿ ಐತಿ.
ನನ್ನ ಹಂತ್ಯಾಗ ರೆಡಿ ಆಗದೈತಿ, ಅವನಟ ವಯಸ್ಸಾಗನ ನಂದು ಅಟ್ಟ ಮಟ್ಟೆ ಆಗತೈತಿ. ಶೇರ್ಯಾಗೋಳ ಮನೋನ ಚಟ್ಟಿ ನೋಡಿದೀನಿ ನಾ, ಅದಕ್ಕ ಹಿಂಗ ನಡಬಟ್ಟೆ ಅವಂದ ಹೆಸರ ತಗೋತಿ.
ಯಪ್ಪ ಆ ಮಾಮ ಎಲ್ಲಿ ಇರೋದ ನನಗೆ ತೋರಿಸಲ್ ತೋರಿಸಲ್.
ಹಾ ಹೇಳ. ಇಲ್ಲಿ ಏನ್ರ ಕೂತಿರ್ಬೇಕ? ಅಯ್ಯೋ, ಇಲ್ಲೇ ಅದ ನೋಡಿ, ಇಲ್ಲಿ ಇಲ್ಲೇ ಅದ ನೋಡಿ, ಕೂತಿದ ನೋಡು. ಹೆಂಗದ ನೋಡು ಮಾಮ,
ಕರ್ರ ನೀನ, ಕರ್ರನ್ನ ನೀನಲ್ಲ ಮಾಮ, ನೀನ ಆಗ
ಎತ್ತಲ ಮಾಮ, ಎತ್ತ ತೋರ್ಸ.
ಅವನ ಮುಂದಿನ ಔಟ್ ಆಗೈತಿ.
ಏ ಹಂಗ ಅದ ಅವ ಗಪ್ಚೂಪ ಇರ್ತಕರೆ ಕಟ್ಟಿಗೆಗಿನ ಹುಳ ಇದ್ದಂಗ ಅವ, ಎಲ್ಲಾ ಮೇದ ಹಿಟ್ಟಟ್ಟ ತೆಗೆದು ಹೊರ ಹೋಗಿತಾವ ಅಂತ ಮನುಷ್ಯ
ಹ
ಅಲ್ಲೇ ತೂತ ಹೊಡ್ಕೊತ ಹೋಗ್ತಾವ.
ಅದಾವ.
ನಾವ್ ಅಲ್ಲಿ ಯಪ್ಪ, ನನಗಿನ್ನ ಸಣ್ಣವ್ರು ಹುಡುಕ್ಯಾಡಿನ ಸಣ್ಣಕ್ಕಿದೀನ.
ಅವ ಹೇಳಕದಾನ, ಈಗ ಹತ್ತೊಂಬತ್ತು ನಡ್ದೈತಿ ಅವಂಗ.
ಅವ ನಮ್ ತಮ್ಮ ಅದಾನ.
ಏಯ್, ಸುಮ್ಮ ಕೂತ್ಕೊಳ್ರಿ, ಕತ್ತೆ ಬಾಳ ಹಲ್ಲು ಎದುರಿಸ್ಬೇಕಲ್ಲ. ಹಾ, ಎಷ್ಟು ಬದ್ಮಾಶ್ ಬದ್ಮಾಶ್, ಸುಮ್ಮ ಕೂತ್ಕೊಳ್ಳಿ ಅಪ್ಪ.
ಹಲ್ಲು ಉದಿಸಿರ ಸಟ್ಟ ಹಾಕ್ತನು.
ಹಾ, ಬೆಳಗಾವ್ ಹೋಗಿ ಬೆಲ್ಟ್ ತಂದು ಕಟ್ಟಿ ಹಾಕಬೇಕಲ್ಲ ನಿಮ್ಗ.
ಅಲ್ಲ,
ಸುಮ್ಮ ಕೂತ್ಕೊ.
ಏ ಗಾಜ ವಾಸನ ಕೊಡು, ಇದೇ ಬರಗೆಟ್ಟೈತೆ ಗಂಡಸ. ಯಪ್ಪ, ನಾವೇನು ಹೋಗೋಣ?
ಹೇಳ. ಹಾ, ಹೋಗೋಣ ನಡಿಲ್ಲ.
ಟಾಟಾ.
ಬ.
ಹೋಗತ್ನ್ಯಾಗ ಹೋಗತ್ನ್ಯಾಗ ಅನ್ನೋದು ಒಂದಿನ ಮತ್ತ ಇಲ್ಲೇ ಇರ್ತದ.
ಟಾಟಾ. ಟಾಟಾ. ಹಿಡ್ಕೊ ನಮ್ಮ ಅಪ್ಪನ ಗೂಟ.
ಏ ಮಾಡಬ್ಯಾಡ ಟಾಟ. ಏ ಹುಡುಗಿ, ಹೋಗಕ್ಕೆ ಹೊಯ್ಕೋತ ಹೋದ್ರ ನಿಮ್ಮ ಅವನ ಅಪ್ಪ ಮಗಳ ನಮಗೇನು ಸಿಗುಲ್ದದಾವು? ನಾವು ಮನಸ್ಸು ಮಾಡ್ರ ಊರೂರಿಗೆ ಒಂದ ಓಣಿ ಓಣಿಗೆ ಒಂದು ಇಡು ಮಕ್ಕಳ ದೇವ. ಜಾರೇ ಕಂಟ್ಯಪ್ಪ ಜಾ ಚಿನಾಲಕೆ ತುಜೆ.